Hi, hello, ನಮಸ್ತೆ. ನಾನು ನಿಮ್ಮ Savita. Welcome back to my YouTube channel. Friends, ಈ ದಿನ ಇಡೀ ಭಾರತೀಯರೆಲ್ಲರೂ ತುಂಬ ಖುಷಿ ಪಡೋವಂಥ, ತುಂಬ ಹೆಮ್ಮೆ ಪಡೋವಂಥ ದಿನ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಒಂದು ಹದಿಮೂರು ಹದಿನಾಲ್ಕು ದಿನಗಳ ಹಿಂದೆ ಪಹಲ್ಗಾಮ್, ಕಾಶ್ಮೀರದ ಪಹಲ್ಗಾಮಲ್ಲಿ ನಡೆದಂಥ ಅಟ್ಯಾಕ್ ನಮ್ಮ ಭಾರತೀಯ ಹಿಂದೂಗಳ ಮೇಲೆ, ಅವರ ಹೆಂಡತಿ ಮಕ್ಕಳು ಸಂಸಾರದ ಎದುರಿಗೆ ಧರ್ಮನ ಕೇಳಿ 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 ಹೊಡೆದಾಕಿದ್ರಲ್ಲ, ಅವರು ಸಿಂಧೂರನ, ಹೆಣ್ಮಕ್ಳು ಸಿಂಧೂರನ ಅಳಸಾಕಿದ್ರಲ್ಲ, ಅವರಿಗೆಲ್ಲ ತಕ್ಕ ಉತ್ತರನ ನಿನ್ನೆ ರಾತ್ರಿ ಸುಮಾರು ಒಂದೂವರೆ ಗಂಟೆಗೆ OPARATION SINDHURA ಅನ್ನೋ ಸ್ಟಿಂಗ್ ಆಪರೇಷನ್ ಮೂಲಕ ಪಾಕಿಸ್ತಾನದ ಉಗ್ರ ತಾಣಗಳ ಮೇಲೆ ನಮ್ಮ ಸೈನಿಕರು ದಾಳಿ ಮಾಡಿ ಅಲ್ಲಿರೋ ಸುಮಾರು ಒಂದು ಒಂಬತ್ತು ಉಗ್ರರ ಅಡಗುತಾಣಗಳನ್ನ ಉಡಿಸು ಮಾಡಿ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮುಯ್ಯಿಗೆ ಮುಯ್ಯಿ ಅಂತ ಹೇಳಿಬಿಟ್ಟು ಒಂದು ಒಳ್ಳೆ ಸುದ್ದಿನ ನಮಗೆ ಕೊಟ್ಟಿದ್ದಾರೆ. ಇದೆಲ್ಲ ಇಡೀ ಭಾರತೀಯರಾದ ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಇದರಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರಸಿ ಅನ್ನೋದು ಯಾವುದೂ ಇಲ್ಲ. ನಾವೆಲ್ಲರೂ ಭಾರತೀಯರು ಅಷ್ಟೇ. ನಾವು ಭಾರತ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀವಿ. ಅವ್ರು ಮಾಡಿದ್ದು ಸರಿ ಅಂತ ಏನಲ್ಲ, ಅವ್ರು ಮಾಡಿರೋ ಅಂಥ ಕರ್ಮಕ್ಕೆ, ಅವ್ರು ಮಾಡಿದ್ದ ಅನ್ಯಾಯಕ್ಕೆ ನಿನ್ನೆ ತಕ್ಕನಾದ ಉತ್ತರನ ನಮ್ಮ ಭಾರತೀಯ ಸೇನೆ, ಅದರಲ್ಲೂ ಯಾವಾಗಲೂ ಒಂದೊಂದು ಸೇನೆಗೆ ಒಂದೊಂದು ಕೆಲಸ ವಹಿಸ್ತಾ ಇದ್ದಂಥ ನಮ್ಮ ಮೋದಿಜಿಯವರು ಯಾವಾಗಲೂ ಮೂರು ಸೇನೆಗಳು ಒಟ್ಟಿಗೆ ಇರ್ತಾ ಇರಲಿಲ್ಲ. ಮೂರು ಸೇನೆಗಳಿಗೆ ಒಂದೇ ಒಂದು ಆವತ್ತು ಆದಂಥ ಆ ಇನ್ಸಿಡೆಂಟಿಂದ ಇಡೀ ನಮಗೆಲ್ಲ ರಕ್ತ ಕುದೀತಾ ಇತ್ತು, ಆಕ್ರೋಶ ಉಕ್ಕಿ ಬರ್ತಾ ಇತ್ತಲ್ವ ಅವ್ರನ್ನೆಲ್ಲ ನೋಡುವಾಗ. ಆಗ ನಮ್ಮ ಮೋದಿಜಿ ಅವರು ಹೇಳಿದ್ದು ಒಂದೇ ಮಾತು ನಮ್ಮ ಸೈನ್ಯಕ್ಕೆ, ನಿಮಗೆ ಎಲ್ಲ ರೀತಿ ಸಪೋರ್ಟ್ನ ನಾನು ಕೊಡ್ತೇನೆ, ಏನು ಮಾಡ್ತೀರೋ ಗೊತ್ತಿಲ್ಲ, ಇದಕ್ಕೆ ತಕ್ಕನಾದ ಉತ್ತರನ ನೀವು ಕೊಡಬೇಕು ಅಷ್ಟೆ. ಮತ್ತು ಎಲ್ಲೂ ಬಾಯ್ ಬಡ್ಕೊಳ್ಳಿಲ್ಲ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನಲಿಲ್ಲ, ಎಲ್ಲೂ ವಿಚಾರಗಳನ್ನ ಬಿಟ್ಟುಕೊಡಲಿಲ್ಲ, ಸೈಲೆಂಟಾಗಿದ್ದರು, ಮೌನವಾಗಿದ್ದರು. ನಮ್ಮ ಸೈ ಸೇನೆಯಿಂದ ಕೂಡ ನಮಗೆ ಯಾವುದೇ ರೀತಿ ಅದೇನು ಬರೋದು ಇಲ್ಲ ಬಿಡಿ, ಹಾಗೆಲ್ಲ ಬರಲೂಬಾರ್ದು, ಅದೆಲ್ಲ ಕೆ ಸೀಕ್ರೆಟ್ಸ್ ಇರುತ್ತೆ. ನಮಗೆ ಯಾವುದು ಒಂದು ವಿಚಾರಗಳು ಗೊತ್ತಿಲ್ಲದೆ ಇಷ್ಟು ದಿನ ಮೌನಕ್ಕೆ ಶರಣಾಗಿದ್ದು ಅಂತ ಅಂದ್ಕೊಂಡಿದ್ದಿದ್ದು ನಾವೆಲ್ಲ ಮೌನವಾಗಿದ್ದು. ಆಪೋಸಿಟ್ ಪಾಕಿಸ್ತಾನಗಳ ಮಾತ್ರ ಒಳಗೊಳಗೇನೆ, ಯಾಕಂದರೆ ಮೌನವಾಗಿದ್ದಷ್ಟು ಆಪೋಸಿಟ್ ಪಾರ್ಟಿಗಳಿಗೆ ಭಯ ಜಾಸ್ತಿ ಅಲ್ವಾ, ಯಾವಾಗ ಏನಾಗುತ್ತೋ ಏನೋ ಹೇಗೋ ಹೇಳ್ಕೊಂಡಿದ್ರೆ ಅವ್ರು ಬ ಮೊದಲೇ ರೆಡಿ ಆಗೋಕ್ಕೆ ಟ್ರೈ ಮಾಡ್ತಾರೆ, ಏನೋ ಎಂತೋ ಅಂತ ಎಲ್ಲ ಒಳಗೆ ಡವ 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 ಅಂತ ಇತ್ತು. ಅದಕ್ಕೆ ತಕ್ಕನಾದ ಆನ್ಸರ್ನ ನಿನ್ನೆ ರಾತ್ರಿ ನಮ್ಮ ಭಾರತೀಯ ಸೇನೆ ಕೊಟ್ಟಿದೆ. ಇದಕ್ಕೆಲ್ಲ ಮುಖ್ಯ ನಮ್ಮ ಇದಕ್ಕೆಲ್ಲ ಮುಖ್ಯ ಕಾರಣ ಸೇನೆ ಯುದ್ಧ ಮಾಡಿರ್ಬೋದು, ಅದಕ್ಕೆ ಫುಲ್ ಸಪೋರ್ಟ್ ನೀಡಿ ಪರಮಾತ್ಮ ಕೃಷ್ಣ ಪರಮಾತ್ಮನ ಸಾರಥ್ಯದಲ್ಲಿ ಯಾರು ನಮ್ಮ ಮೋದಿಜಿಯವರು ಕೃಷ್ಣನ್ ಥರ ನಿಂತುಬಿಟ್ಟು ಅವರಿಗೆ ಜೊತೆಯಾಗಿ ನಮ್ಮ ರಾಜನಾಥ್ ಸಿಂಗ್ ಅವರು ಇರ್ಬೋದು, ಅಮಿತ್ ಶಾ ಇರ್ಬೋದು, ಎಲ್ಲರ ಒಪ್ಪಿಗೆ, ಸಪೋರ್ಟು, ಅಭಿಪ್ರಾಯಗಳ ಮೇರೆಗೆ ಒಂದು ಒಳ್ಳೆ ನಿರ್ಧಾರನ ಮಾಡಿದ್ದಾರೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಮತ್ತೇನು ಅಂತ ಹೇಳಿದ್ರೆ, ಪಾಕಿಸ್ತಾನದ ಯಾವ ಸೇನೆ ಮೇಲಾಗಲಿ, ಯಾವ ಅಮಾಯಕರ ಮೇಲಾಗಲಿ ಯಾವುದೇ ರೀತಿಯ ತೊಂದರೆಗಳನ್ನ ನಮ್ಮ ಸೇನೆ ಮಾಡಿಲ್ಲ. ಉಗ್ರಗಾಮಿಗಳು ಅಡಗು ಕುಳಿತುಕೊಂಡಿದ್ದಂಥ ಅಡಗುತಾಣಗಳು, ಉಗ್ರರ ಅಡಗುತಾಣ ಸುಮಾರು ಒಂಬತ್ತು ಅಡಗುತಾಣಗಳ ಮೇಲೆ ದಾಳಿ ಮಾಡಿದ್ದಾರೆ. ಅಲ್ಲಿ ಏನು ಟ್ರೈನರು ಇಲ್ಲ ವೆಪನ್ಸ್ ರೆಡಿ ಮಾಡೋದು, ಇವರಿಗೆ ಟ್ರೈನಪ್ ಮಾಡೋದು, ಆ ಥರ ಎಲ್ಲ ಇರತ್ತೆ ಇರತ್ತಂತೆ. ಹೇಗೆ ಗನ್ ಹಿಡಿಬೇಕು, ಹೇಗೆ ಬಾಂಬ್ ಹಾಕಬೇಕು, ಅಣುಬಾಂಬ್ಗಳ ತಯಾರಿಕೆ ಮಾಡುವಂಥ ಉಗ್ರತಾಣ ಇರ್ಬೋದು, ಉಗ್ರಗಾಮಿಗಳೆಲ್ಲ ಇರೋವಂಥದ್ದು ಇರ್ಬೋದು. ಅವರಿಗೆಲ್ಲ ಒಬ್ಬೊಬ್ಬ ಲೀಡರ್ ಇರ್ತಾರೆ, ಅವರ ಕೈ ಕೆಳಗೆ ಇವರಿಗೆಲ್ಲ ಟ್ರೈನಪ್ ಆಗ್ತಾ ಇರುತ್ತೆ. ಅಂಥ ಅಡಗುತಾಣಗಳ ಮೇಲೆಲ್ಲ ದಾಳಿಯಾಗಿದೆ. ಮತ್ತು ಇನ್ನೊಂದು ಜೆ ಎಫ್ ಸೆವೆಂಟೀನ್ ಅನ್ನೋ ಪಾಕಿಸ್ತಾನದ ವಿಮಾನನ ಕೂಡ ಉಡಿಸ್ ಮಾಡಿದ್ದಾರೆ. ಮತ್ತು ಮಸೂದ್ ಅನ್ನೋ ಒಬ್ಬ ಉಗ್ರ, ಅವರ ಮುಂದಾಳತ್ವ ತುಂಬ ಇತ್ತು ಪಹಲ್ಗಾಮ್ ಅಟ್ಯಾಕಲ್ಲಿ. ಅವರು ಅವರಲ್ಲ, ಅವನು ಅವನು ಫ್ಯಾಮಿಲಿಯಿಂದ ಸುಮಾರು ಹತ್ತು ಜನನ ಅವನು ಕಳ್ಕೊಂಡಿದ್ದಾನೆ. ಅದ್ರ ಜೊತೆ ನಾಲ್ಕು ಜನ ಅವನ ಸಹಚರರನ್ನು ಕಳ್ಕೊಂಡಿದ್ದಾನೆ. ಈಗ ಅವರಿಗೆ ಅರ್ಥ ಆಗಬೇಕು, ಫ್ಯಾಮಿಲಿಯವ್ರನ್ನ ಸ್ವಂತದವ್ರನ್ನ ಕಳ್ಕೊಂಡಾಗ ಆಗೋ ನೋವು, ಹಿಂಸೆ ಹೆಂಗಿರುತ್ತೆ ಅಂತ ಈಗ ಗೊತ್ತಾಗಬೇಕು. ಒಬ್ಬರೂ ಇಲ್ಲ, ಅವನ ಬಾಯಿಗೆ ನೀರು ಬಿಡೋಕ್ಕೂ ಕೂಡ ಯಾರೂ ಇಲ್ಲದೆ ಎಲ್ಲರನ್ನೂ ಕಳ್ಕೊಂಡಿದ್ದಾನೆ. ಆಯಿತಾ? ಆವತ್ತು ಮಾಡಿದಂಥ ಕೃತ್ಯಕ್ಕೆ ಅವನ ಫ್ಯಾಮಿಲಿ ಎಲ್ಲ ಬಲಿಯಾದರು ಅಷ್ಟೇ. ಅದರಲ್ಲಿ ಏನು ಎಲ್ಲರೂ ಒಳ್ಳೆಯವ್ರು ಇರ್ತಾರೆ ಅವನ ಫ್ಯಾಮಿಲಿಯಲ್ಲಿ ಅಂತ ಏನಲ್ಲ, ಆದರೂ ಮಕ್ಕಳು ಮರಿ, ಅವನ ಅಪ್ಪ ಅಮ್ಮ ಅಕ್ಕ ತಂಗಿ ಅವನ ಅಕ್ಕ ಎಲ್ಲ ನಾವು ಹೇಳ್ತಾ ಇದ್ದ ಟಿ ವಿನಲ್ಲಿ, ನಾನು ಎಲ್ಲರನ್ನೂ ಕಳ್ಕೊಂಡೆ, ನಾನು ಕೂಡ ಸಾಯಬೇಕಿತ್ತು ಅಂತ ಹೇಳಿ. ಪಶ್ಚಾತ್ತಾಪ ಅನ್ನೋದು ಏನು ಅಂತ ನಮ್ಮ ಸೈನಿಕರು ತೋರಿಸ್ಕೊಟ್ಟಿದ್ದಾರೆ. ಈಗ ಅವ್ರಿಗೆ ಅರ್ಥ ಆಗಿರಬೇಕು. ಸುಮ್ಮನೆ ಸುಮ್ಮನೆ ಕಾಲು ಕೆರ್ಕೊಂಡು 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 ಬರ್ತಾರೆ. ಆಯಿತಾ? ಯಾವುದೋ ದೇಶದ್ದು, ಚೀನಾ ದೇಶದ್ದೇನೋ ನನಗೊಂದು ಸಪೋರ್ಟ್ ಇದೆ, ಅದಿದೆ ಇದಿದೆ ಅಂತ ಎಲ್ಲಿವರೆಗೆ ತಾಳ್ಮೆಯಿಂದ ಇರೋಕ್ಕೆ ಸಾಧ್ಯ? ಎಲ್ಲಿವರೆಗೆ? ಏನು ಏನೇ ಆಗಲಿ ಫ್ರೆಂಡ್ಸ್, ಏನಿವೆ ತಕ್ಕನಾದ ಆನ್ಸರ್ನ ನಮ್ಮ ಭಾರತೀಯ ಸೇನೆ ನಾವು ಯಾವುದಕ್ಕೂ ಕಮ್ಮಿ ಇಲ್ಲ, ನಾವು ಎಲ್ಲದಕ್ಕೂ ರೆಡಿ ಅಂತ ಹೇಳಿಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ನಾವೆಲ್ಲರೂ ಇಲ್ಲಿಂದನೇ ಹ್ಯಾಟ್ಸಪ್ ಹೇಳಬೇಕು ಅಲ್ವಾ?
L E T top commander ಸೇರಿ ಸುಮಾರು ತೊಂಬತ್ತು ಜನನ ನಮ್ಮ OPARATION SINDHURA ಟೀಮ್ ಉಡೀಸ್ ಮಾಡಿದೆ. ನಮ್ಮ ಭಾರತೀಯರ ರಕ್ತ ಹರಿಸಿದವ್ರನ್ನ ಅಲ್ಲೇ ಅವರ ನೆಲದಲ್ಲೇ ರಕ್ತ ಹರಿಸಿದ್ದಾರೆ. ಯಾಕೆ ಬೇಕಿತ್ತು, ಯಾಕೆ ಬೇಕಿತ್ತಲ್ಲ? ಆಗಾಗ ಆಗಾಗ ಇದು ಸುಮಾರು ಮೂರನೇ ಬಾರಿ ಅವರು ಪಾಕಿಸ್ತಾನದವರು ನಮ್ಮ ಬಗ್ಗೆ ನಮ್ಮ ಮೇಲೆ ಈ ಥರ ಎಲ್ಲ ಮಾಡಿ ಹಿಂದೆಯಿಂದ ಬಂದು ಮೋಸದಿಂದ ಮಾಡಿದ್ದು. ಆದರೆ ನಮ್ಮ ಸೈನಿಕರು ಮೋಸದಿಂದ ಹೋಗಲಿಲ್ಲ, ಧೈರ್ಯದಿಂದ ಮುನ್ನುಗ್ಗಿದ್ರು. ಆ ಗಡಿನ ದಾಟದೆ ಆಪರೇಷನಲ್ಲಿ ಸಕ್ಸಸ್ ಆಗಿ ಬಂದರು. ಏನೇ ಆಗಲಿ, ನಮ್ಮ ಭಾರತೀಯ OPARATION SINDHURA ಸೇನೆ ಉಗ್ರರ ಹುಟ್ಟಡಗಿಸಿದೆ. ಇದು ಇವತ್ತಿಗೆ ಏನು ಮುಗಿದಿಲ್ಲ, ಇನ್ನು ಮುಂದೆ ಏನೇನು ಕಾದಿದೆ, ಏನೇನು ನೋಡಬೇಕು, ಅದಕ್ಕೆಲ್ಲ ನಾವೆಲ್ಲ ತಯಾರ ತಯಾರಿ ಆಗಿರಬೇಕು. ನಮ್ಮ ಭಾರತೀಯ ಸೇನೆ ಎಲ್ಲದಕ್ಕೂ ರೆಡಿ ಇರುತ್ತೆ ಅಲ್ವಾ? ನಾವೆಲ್ಲ ದೇವರಿಗೆ ಯಾವ ಥರದ್ದು ತೊಂದರೆ ಆಗದೆ ಇರಲಿ, ಎಲ್ಲ ವಿಚಾರದಲ್ಲೂ ಮುಂದೆನೂ ಕೂಡ ಸಕ್ಸಸ್ ಆಗಿ ಬರಲಿ ಅಂತ ಭಗವಂತನಲ್ಲಿ ನಾವು ಕೇಳ್ಕೋಬೇಕಷ್ಟೇ ಅಲ್ಲ ಫ್ರೆಂಡ್. ಸುಮಾರು ಇಪ್ಪತ್ತು ಇಪ್ಪತ್ತೈದು ನಿಮಿಷದ ರಣರೋಚಕ ಹೋರಾಟದಲ್ಲಿ ನಮ್ಮ OPARATION SINDHURA ಉಗ್ ಸುಮಾರು ಎಂಬತ್ತು ಉಗ್ರರನ್ನು ಉಡೀಸ್ ಮಾಡಾಕಿದೆ. ಮತ್ತು ಮಿಡ್ ನೈಟ್ ಮಿಡ್ ನೈಟ್ ದಾಳಿ ಮಾಡಿದೆ. ಎಲ್ಲದರಲ್ಲೂ ಸಕ್ಸಸ್ ಆಗಿದೆ. ಮುಯ್ಯಿಗೆ ಮುಯ್ಯಿ ಸೇಡನ್ನು ಹೇಗೆ ತೀರಿಸ್ಕೋಬೇಕು, ಕಾಲು ಕೇಳ್ಕೊಂಡು ಬರೋರಿಗೆ ಎಲ್ಲಿ ಕೊಡಬೇಕು, ಹೇಗೆ ಕೊಡಬೇಕು, ಯಾವ ಥರ ಕೊಡಬೇಕು ಅಂತ ಡಿಸೈಡ್ ಮಾಡಿ ಹೋಗಿ ನುಗ್ಗಿ ಹೊಡೆದಿದೆ. ಆವತ್ತು ಕಾಶ್ಮೀರದ ಪಹಲ್ಗಾಮಲ್ಲಿ ನಡೆದಂಥ ದಾಳಿನಲ್ಲಿ ನಮ್ಮ ಹೆಣ್ಮಕ್ಕಳು, ನಮ್ಮ ಭಾರತೀಯ ಹೆಣ್ಣುಮಕ್ಕಳು, ಹೆಂಡತಿ ಮಕ್ಕಳು ಎದುರುಗಡೆನೆ ಧರ್ಮನ ಕೇಳಿ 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 ಧರ್ಮನ ಕೇಳಿ ಅವ್ರನ್ನ ಅವ್ರ ಗಂಡ ಯಾರಿಗೋ ಒಬ್ಬರಿಗೆ ಗಂಡ ಆಗಿರ್ತಾರೆ, ಯಾರಿಗೋ ಮಗ ಆಗಿರ್ತಾರೆ, ಯಾರಿಗೋ ಅಪ್ಪ ಆಗಿರ್ತಾರೆ. ಆ ಸಂಸಾರದ ಎದುರುಗಡೆ ಹೊಡೆದಾಕಿದ್ರಲ್ಲ, ನಮ್ಮ ಭಾರತೀಯ ಹೆಣ್ಣುಮಕ್ಕಳನ್ನ ಸಿಂಧೂರನ ಅಳಿಸಾಕಿದ್ರಲ್ಲ, ಅದಕ್ಕೆ ನಮ್ಮ ಮೋದಿಜಿಯವರು ಎಷ್ಟೊಂದು ಚೆನ್ನಾಗಿರೋ ಹೆಸರನ್ನು ಇಟ್ಟಿದ್ದಾರೆ ನೋಡಿ, OPARATION SINDHURA. ನಮ್ಮ ಹೆಣ್ಣುಮಕ್ಕಳ ಸಿಂಧೂರನ ಅಳಿಸಿದಂಥ ಉಗ್ರರಿಗೆ OPARATION SINDHURA, ಸಿಂಧೂರ ಅನ್ನೋ ಹೆಸರನ್ನೇ ಮುಂದೆ ಇಟ್ಕೊಂಡು ಹೊಡೆದಾಕಿದಾರಲ್ಲ ಫ್ರೆಂಡ್ಸ್, ತುಂಬ ಖುಷಿಯಾಗತ್ತೆ. ಏನೇ ಆಗಲಿ, ಪಾಕಿಸ್ತಾನದ ಗಡಿಯನ್ನು ದಾಟದೆ ಸುಮಾರು ಪಾಕಿಸ್ತಾನ ಉಗ್ರರ ಒಂಬತ್ತು ಅಡಗುತಾಣಗಳನ್ನು ನಮ್ಮ ಭಾರತೀಯ OPARATION SINDHURA ಸೇನೆ ಉಡಿಸ್ ಮಾಡಿದೆ ಅಲ್ಲ, ಇದಕ್ಕೆಲ್ಲ ನಾವು ನೀವೆಲ್ಲ ಕೃತಜ್ಞತರಾಗಿರಬೇಕು, ಹ್ಯಾಟ್ಸ್ ಆಫ್ ಹೇಳಬೇಕು. ನಾನಂತೂ ಇಲ್ಲಿ ನನಗಂತೂ ತುಂಬ ಖುಷಿಯಾಗಿದೆ ಫ್ರೆಂಡ್ಸ್. ಆವತ್ತು ಆಗಿದ್ದಂಥದ್ದು ನೋಡುವಾಗ ಪಹಲ್ಗಾಮಲ್ಲಿ ಎಷ್ಟೊಂದು ಬೇಜಾರಾಗ್ತಾ ಇತ್ತು, ಎಷ್ಟೊಂದು ದುಃಖ ಆಗ್ತಾ ಇತ್ತು. ಪಾಪ ಅವ್ರದ್ದು ಪರಿಸ್ಥಿತಿನ ಯೋಚನೆ ಮಾಡಿ ಈಗ ಅದೇ ಪರಿಸ್ಥಿತಿ ಈಗ ಅವರು ತಂದ್ಕೊಂಡಿದ್ದಾರೆ, ಅವ್ರ ಕೈಯಿಂದ ಅವ್ರು ತಂದ್ಕೊಂಡಿದ್ದಾರೆ.
ಈಗ ಅವ್ರು ಅನುಭವಿಸ್ತಾ ಇದ್ದಾರೆ, ಆಯಿತಾ? ಇದಕ್ಕೆಲ್ಲ ಪಶ್ಚಾತ್ತಾಪ ಪಡೋವಂಥದ್ದು ಏನೂ ಇಲ್ಲ. ಅವ್ರು ಮಾಡಿರೋ ಕರ್ಮಾತ್ನ ಅವರು ಅನುಭವಿಸ್ತಾ ಇದ್ದಾರೆ. ಇದು ಇಲ್ಲಿಗೆ ಮುಗಿಯಲ್ಲ. ಅದಕ್ಕೆಲ್ಲ ನಮ್ಮ ಮೋದಿಜಿಯವರು ಏನೆಲ್ಲ ಪ್ರಿಪ್ರೇಷನ್ ಮಾಡಬೇಕು, ಹೇಗೆಲ್ಲ ಇದು ಮಾಡಬೇಕು ಅಂತ ಸೇನೆಗೆ ಒಳ್ಳೆ ಉತ್ತಮ ತರಬೇತಿಗಳನ್ನ ನೀಡ್ತಾ ಇದ್ದಾರೆ. ಒಂದು ಮೀಟಿಂಗ್ ಕರೀತಿದ್ದಾರೆ, ಅವರಿಗೆ ಬೇಕಾದಂಥವ್ರನ್ನೆಲ್ಲ ಮೀಟ್ ಮಾಡ್ತಾ ಇದ್ದಾರೆ. ಕಲ್ಸೋಣ, ಉತ್ತರನ ಕಲ್ಸೋಣ, ಕಲಿಸ್ಲೇಬೇಕಲ್ವಾ? ಇಲ್ಲ ಪದೇ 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 ಯಾಕಾಗಿ, ಯಾವ ಕರ್ಮಕ್ಕಾಗಿ ಯಾರೋ ಬರ್ತಾರೆ, ಯಾರೋ ನುಗ್ಗುತ್ತಾರೆ, ಎಲ್ಲೋ ನಮ್ಮ ನೆಲಕ್ಕೆ ಬಂದ್ಬಿಟ್ಟು ಒಡೆದಾಕ್ತಾರೆ ನಮ್ಮನ್ನೇ ಅಂತ ಹೇಳುವಾಗ ಸುಮ್ಮನೆ ಕೂರೋಕೆ ನಮ್ಮ ಭಾರತೀಯ ಸೇನೆ ಏನು ಕೈಯಲಾಗದವರ, ಹೇಡಿಗಳ? ಕದ್ದು ಬಂದು ಹೊಡೆಯೋರಿಗೆ ಅಷ್ಟಿರುವಾಗ ನೇರ ದಿಟ್ಟ ನಿರಂತರವಾಗಿರೋ ಅಂಥ ನಮ್ಮ ಸೈನಿಕರು ಇನ್ಹ್ಯಾಗಿರಬೇಕು, ಅವ್ರಿಗಿನ್ನೆಷ್ಟು ಆಕ್ರೋಶ ಅಡಗಿರಬೇಕು, ಇನ್ನೆಷ್ಟು ಆ ಆಕ್ರೋಶದಲ್ಲಿ ಇನ್ನೂ ಈ ಥರದವ್ರನ್ನ ನಿರ್ನಾಮ ಮಾಡಲಿ. ನಮ್ಮ ದೇಶದಲ್ಲಿ ಯಾವಾಗಲೂ ಶಾಂತಿಯುತವಾದ ಭಾರತ ದೇಶ ಶಾಂತಿಯುತವಾಗೇ ಇರಲಿ. ಈ ಥರದ್ದೆಲ್ಲ ಆಗಿ ಆಗಿ ಧರ್ಮ ಧರ್ಮಗಳ ಬ ಮಧ್ಯೆ, ಜಾತಿಗಳ ಮಧ್ಯ ಎಲ್ಲ ಬರೀ ನೆಮ್ಮದಿಯಾಗಿರೋಕ್ಕೂ ಬಿಡ್ತಾ ಇಲ್ಲ. ಅಯ್ಯೋ ದೇಶನೇ ಹತ್ಕೊಂಡು ಉರಿತಾ ಇದೆ, ನಾವೇನು ಅನ್ನೋ ಲೆವೆಲಿಗೆ ನಮ್ಮ ಜನಗಳು ಬರ್ತಾರೆ ಅಲ್ವಾ? ಇದಕ್ಕೆಲ್ಲ ಒಂದು ಆನ್ಸರ್ ಬೇಕಲ್ವಾ? ಅದೇ ಅದೇ ಆನ್ಸರ್ ಇದೆಲ್ಲ ಅಷ್ಟೇ. ಏನೇ ಆಗಲಿ ಫ್ರೆಂಡ್ಸ್, ಉಗ್ರರ ಹುಟ್ಟಡಗಸಕ್ಕೆ ಅಂತಾನೆ ರೆಡಿಯಾಗಿರೋದು ನಮ್ಮ OPARATION SINDHURA. ನಾವೆಲ್ಲರೂ ರೆಸ್ಪೆಕ್ಟ್ಫುಲ್ ಆಗಿರೋಣ. ನಮ್ಮ ದೇಶದ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡೋವಂಥ ವಿಶ್ ವಿಚಾರನ ನಾವಿವತ್ತು ತಿಳ್ಕೊಂಡಿದ್ದೇವೆ, ಆಯಿತಾ? ಈಗ ಇನ್ಮೇಲಾದರೂ ನಮ್ಮ ಮೇಲೆ ಬರ್ತಾರಲ್ಲ ಶತ್ರುಗಳು, ಅವರ ಹೃದಯದಲ್ಲಿ ಭಯ ಅನ್ನೋದು ಇನ್ನಾದರೂ ಉಟ್ಕೊಳ್ಳಿ, ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದನ್ನು ಅವರು ಅರ್ಥಕೊಳ್ಳಿ. ಓಕೆ ಫ್ರೆಂಡ್ಸ್, ನನಗಂತೂ ತುಂಬ ಖುಷಿಯಾಗಿದೆ. ಮತ್ತು ಇನ್ನೊಂದು ವಿಚಾರ ಮೇನ್, ನಾವೆಲ್ಲ ಒಂದಾಗಿರೋಣ. ನಾನು ಹಿಂದೂ, ನೀನು ಮುಸ್ಲಿಂ, ನೀನು ಕ್ರಿಶ್ಚಿಯನ್, ನಮಗೆ ಯಾವ ಭೇದ ಭಾವ ಏನು ಬೇಡ. ನಾವೆಲ್ಲ ಭಾರತೀಯರು, ನಾವೆಲ್ಲರೂ ಒಂದೇ. ನೀವು ನಮ್ಮನೆಗೆ ಬರಬೇಕು, ನಾವು ನಿಮ್ಮನೆಗೆ ಹೋಗ್ಬೇ ಬರಬೇಕು ಅಷ್ಟೇ. ಎಲ್ಲ ಚೆನ್ನಾಗಿರಬೇಕು. ನಾವೆಲ್ಲ ಒಂದೇ ದೇಶದಲ್ಲಿರೋರು, ನಾವೆಲ್ಲ ಒಗ್ಗಟ್ಟಾಗಿ ನಿಂತರೆ ಯಾರು ಏನು ನಮಗೆ ಮಾಡೋಕ್ಕಾಗಲ್ಲ. ಒಗ್ಗಟ್ಟಿನಲ್ಲಿ ಬಲವಿದೆ ಅಲ್ಲ ಫ್ರೆಂಡ್ಸ್? ಎನಿವೆ, ಇವತ್ತು ಈ ವಿಚಾರ ನನಗೇನೋ ತುಂಬ ಖುಷಿಯಾಯಿತು. ಇದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಮಾಡಬೇಕು, ನಿಮ್ಮ ಮುಂದೆ ನನ್ನ ಸಂತೋಷನ ಹಂಚ್ಕೋಬೇಕು ಅಂತ ನನಗಂತೂ ತುಂಬ ಖುಷಿ ಇದೆ. ನಮ್ಮ ಮೋದಿಜಿ ಅವ್ರದ್ದು ಡಿಸಿಷನ್ನು, ಅವ್ರದ್ದು ಒಂದು ಸಾರಥ್ಯ, OPARATION SINDHURA ಅಂತ ಹೆಸರಿಟ್ಟುಬಿಟ್ಟು ಮುನ್ನುಗ್ಗಿ ನಾನಿದ್ದೇನೆ ಅಂತ ಅವರು ತೋರಿಸ್ಕೊಟ್ಟಂಥ ಮಾರ್ಗ, ಅದೆಲ್ಲ ನನಗೆ ತುಂಬ ಖುಷಿಯಾಯಿತು. ಅದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಾನು ಈ ವಿಚಾರನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. Justice for Soujanya. Okay friends, take care.